ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಚಂದ್ರನು ಅಶ್ವಿನಿ ಮೊದಲಾದ ಇಪ್ಪತ್ತೇಳು ಪತ್ನಿಯರಲ್ಲಿ ರೋಹಿಣಿಯಲ್ಲಿ ಮಾತ್ರವೇ ಅಧಿಕ ಪ್ರೀತಿಯನ್ನು ತೋರಿಸಿದುದರಿಂದ ಅವನಿಗೆ ಕ್ಷಯರೋಗವುಂಟಾಗುವಂತೆ ದಕ್ಷನ ಶಾಪವು. ದೇವತೆಗಳ ಪ್ರಾರ್ಥನೆಯ ಮೇಲೆ ದಕ್ಷನು ಪ್ರಭಾಸತೀರ್ಥ ಸ್ನಾನದಿಂದ ಆ ರೋಗ ಪರಿಹಾರವಾಗುವಂತೆ ಅನುಗ್ರಹಿಸಿದುದು. ಬಲರಾಮನು ಆ ತೀರ್ಥಗಳಲ್ಲಿ ಸ್ನಾನಾದಿಗಳನ್ನು ಮಾಡಿದುದು ಎಂಬ ಮೂವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಇತ್ತ ಮಹಾಭಾರತ ಯುದ್ಧವು ಮುಗಿದು ಅಂತಿಮವಾಗಿ ಭೀಮ ದುರ್ಯೋಧನರ ನಡುವೆ ಗದಾಯುದ್ಧವು ಪ್ರಾರಂಭವಾಗುವ ಹೊತ್ತಿಗೆ ಮಹಾಭಾರತ ಯುದ್ಧಕ್ಕೆ ಮೊದಲೇ ತೀರ್ಥಯಾತ್ರೆಗಾಗಿ ಹೋಗಿದ್ದ ಬಲರಾಮನು ಹಿಂತಿರುಗಿದ್ದಾನೆ. ಆ ತೀರ್ಥಯಾತ್ರೆಯ ವಿಷಯವನ್ನು ಕೇಳಿದಂತಹ ಜನಮೇಜಯ ರಾಜನು ವೈಶಂಪಾಯನ ಋಷಿಯಲ್ಲಿ ತೀರ್ಥಯಾತ್ರೆಯ ಅಲ್ಲಿನ ತೀರ್ಥಗಳ ಮಹತ್ವವನ್ನು ಹೇಳುವಂತೆ ಕೇಳಿದಾಗ ಪ್ರಭಾಸ ತೀರ್ಥದಿಂದ ಪ್ರಾರಂಭಿಸಿದ್ದಾರೆ. ಜನಮೇಜಯನು ವೈಶಂಪಾಯನನನ್ನು ಕುರಿತು, ಮುನೀಂದ್ರ, ಪೂಜ್ಯನಾದ ಚಂದ್ರನಿಗೆ ಕ್ಷಯರೋಗವು ಎಲ್ಲಿಂದ ಬಂದಿತು? ಆ ಪ್ರಭಾಸ ತೀರ್ಥದಲ್ಲಿ ಚಂದ್ರನು ಮುಳುಗಿದುದು ಹೇಗೆ? ಚಂದ್ರನು ಆ ತೀರ್ಥದಲ್ಲಿ ಸ್ನಾನ ಮಾಡಿದುದರಿಂದ ಅವನಿಗೆ ಆ ರೋಗ ಪರಿಹಾರವಾದುದು ಹೇಗೆ? ಇವನ್ನೆಲ್ಲ ನನಗೆ ವಿವರವಾಗಿ ತಿಳಿಸಬೇಕು ಎಂದನು. ಅದಕ್ಕೆ ವೈಶಂಪಾಯನನು, ರಾಜೇಂದ್ರ ಕೇಳು, ದಕ್ಷನಿಗೆ ಹಲವು ಮಂದಿ ಕನ್ಯೆಯರಾದರು. ಅವರಲ್ಲಿ ಅಶ್ವಿನಿ ಮೊದಲಾದ ಇಪ್ಪತ್ತೇಳು ಮಂದಿಯನ್ನು ಚಂದ್ರನಿಗೆ ಕೊಟ್ಟು ವಿವಾಹ ಮಾಡಿದನು. ಈ ಇಪ್ಪತ್ತೇಳು ಮಂದಿಯು ನಕ್ಷತ್ರ ಮಂಡಲದಲ್ಲಿ ಸೇರುವ ಆಸೆಯುಳ್ಳವರಾಗಿ ಆ ನಕ್ಷತ್ರ ಸಂಖ್ಯೆಯಿಂದಲೇ ಎಣಿಸಲ್ಪಡುತ್ತಿದ್ದರು. ಅವರೆಲ್ಲರೂ ರೂಪದಲ್ಲಿ ಎಣೆಯಿಲ್ಲದವರಾಗಿದ್ದರು. ಅವರಲ್ಲಿಯೂ ರೋಹಿಣಿ ಎಂಬುವಳು ರೂಪ ಸಂಪತ್ತಿನಲ್ಲಿ ಬೇರೆ ಯುವತಿಯರೆಲ್ಲರನ್ನೂ ಮೀರಿಸಿದ್ದಳು. ಅವಳ ರೂಪಕ್ಕೆ ಮರಳಾಗಿ ಚಂದ್ರನು ಅವಳಲ್ಲಿ ಹೆಚ್ಚು ಪ್ರೀತಿಯನ್ನು ತೋರಿಸುತ್ತಿದ್ದನು. ಅವಳು ಅವನ ಮನಸ್ಸಿಗೆ ಹಿತವಾಗಿ ನಡೆಯುತ್ತಿದ್ದಳು. ಆಗ ಚಂದ್ರನ ಇತರ ಪತ್ನಿಯರಿಗೆಲ್ಲ ಚಂದ್ರನಲ್ಲಿ ಕೋಪವು ಹುಟ್ಟಿತು. ಅವರು ತಮ್ಮ ತಂದೆಯಾದ ದಕ್ಷ ಪ್ರಜಾಪತಿಯ ಬಳಿಗೆ ಹೋಗಿ, ಜನಕ, ನಮ್ಮ ಪತಿಯಾದ ಚಂದ್ರನು ಯಾವಾಗಲೂ ರೋಹಿಣಿಯಲ್ಲಿಯೇ ಆಸಕ್ತನಾಗಿರುವನು, ನಮ್ಮೊಡನೆ ಸೇರುವುದೇ ಇಲ್ಲ. ಆದುದರಿಂದ ಇನ್ನು ಮೇಲೆ ನಾವೆಲ್ಲರೂ ನಿನ್ನ ಸಂಗಡವೇ ಇರುವೆವು. ನಾವು ಇನ್ನು ಮೇಲೆ ವಿರಕ್ತರಾಗಿ ಆಹಾರ ನಿಯಮವನ್ನು ಹಿಡಿದು ತಪಸ್ಸಿನಲ್ಲಿಯೇ ಕಾಲವನ್ನು ಕಳೆಯುವೆವು ಎಂದರು. ಆಗ ದಕ್ಷನು ಅಳಿಯನಾದ ಚಂದ್ರನನ್ನು ಕರೆಸಿ, ನೀನು ನಿನ್ನ ಎಲ್ಲ ಪತ್ನಿಯರನ್ನು ಸಮವಾಗಿ ನೋಡಬೇಕು. ಒಬ್ಬಳಲ್ಲಿಯೇ ಪಕ್ಷಪಾತವನ್ನು ಪಕ್ಷಪಾತವನ್ನು ತೋರಿಸಿ ಅಧರ್ಮಕ್ಕೆ ಗುರಿಯಾಗಬಾರದು ಎಂದು ಹೇಳಿ ಆಮೇಲೆ ತನ್ನ ಕನ್ಯೆಯರನ್ನು ಕರೆದು, ಇನ್ನು ನೀವು ನಿಮ್ಮ ಪತಿಯ ಮನೆಗೆ ಹೋಗಿರಿ. ನಾನು ಅವನಿಗೆ ನಿಮ್ಮೆಲ್ಲರನ್ನೂ ಸಮವಾಗಿ ಆದರಿಸುವಂತೆ ಹೇಳಿರುವೆನು. ಇನ್ನು ಮೇಲೆ ಅವನು ನನ್ನ ಆಜ್ಞೆಯನ್ನು ಮೀರಲಾರನು ಎಂದನು. ತಂದೆಯ ಮಾತನ್ನು ಕೇಳಿ ಅವರೆಲ್ಲರೂ ಸಂತೋಷದಿಂದ ತಿರುಗಿ ಚಂದ್ರನ ಮನೆಗೆ ಹೋಗಿ ಸೇರಿದರು. ಆದರೇನು, ಆಗಲೂ ಚಂದ್ರನು ರೋಹಿಣಿಯ ಸಂಗಡವೇ ಸೇರಿ ಅವಳನ್ನು ಸಂತೋಷಪಡಿಸುತ್ತಿದ್ದನೇ ಹೊರತು ಬೇರೆಯವರನ್ನು ಅಷ್ಟಾಗಿ ಆದರಿಸುತ್ತಿರಲಿಲ್ಲ. ತಿರುಗಿ ಅವರೆಲ್ಲರೂ ಒಂದಾಗಿ ಸೇರಿ ತಮ್ಮ ತಂದೆಯ ಬಳಿಗೆ ಬಂದು, ಜನಕ, ಈಗಲೂ ನಮ್ಮ ಪತಿಯು ನಮ್ಮೊಡನೆ ಸೇರುವುದಿಲ್ಲ. ನಿನ್ನ ಮಾತನ್ನು ಅವನು ನಡೆಸುವ ಹಾಗಿಲ್ಲ. ಇನ್ನು ಮೇಲೆ ನಾವು ನಿನ್ನ ಶುಶ್ರೂಷೆಯನ್ನು ಮಾಡುತ್ತಾ ನಿನ್ನ ಬಳಿಯಲ್ಲಿಯೇ ಇರುವೆವು ಎಂದರು. ಈ ಮಾತನ್ನು ಕೇಳಿ ದಕ್ಷನು ತಿರುಗಿ ಚಂದ್ರನನ್ನು ಕರೆಸಿ, ಸೋಮ, ಎಲ್ಲರಲ್ಲಿಯೂ ನೀನು ಸಮಾನವಾಗಿ ನಡೆದುಕೊಂಡರೆ ಮಾತ್ರ ನಾನು ನಿನ್ನನ್ನು ಶಪಿಸದಿರುವೆನು. ಇಲ್ಲದಿದ್ದರೆ ನಾನು ನಿನ್ನನ್ನು ಶಪಿಸಿ ರೋಹಿಣಿಯಲ್ಲಿ ನಿನಗಿರುವ ಪ್ರೀತಿಯೆಲ್ಲ ವಿಫಲವಾಗುವಂತೆ ಮಾಡುವೆನು ಎಂದು ಹೇಳಿ ತಿರುಗಿ ತನ್ನ ಕನ್ಯೆಯರನ್ನೆಲ್ಲ ಅವರ ಅವನೊಡನೆ ಕಳುಹಿಸಿಕೊಟ್ಟನು. ಆಗಲೂ ಚಂದ್ರನು ದಕ್ಷನ ಮಾತನ್ನು ಲಕ್ಷ್ಯ ಮಾಡದೆ ಯಾವಾಗಲೂ ರೋಹಿಣಿಯ ಸಂಗಡವೇ ಇರುತ್ತಿದ್ದನು. ಇತರ ದಕ್ಷ ಕನ್ಯೆಯರೆಲ್ಲರೂ ತಿರುಗಿ ಕೋಪದಿಂದ ಬಂದು ತಂದೆಯ ಕಾಲಿಗೆ ಬಿದ್ದು ನಮಸ್ಕರಿಸಿ, ಅಪ್ಪ, ಚಂದ್ರನು ನಿನ್ನ ಮಾತನ್ನು ಲಕ್ಷ್ಯ ಮಾಡುವ ಹಾಗಿಲ್ಲ. ಅವನು ನಮ್ಮ ಸಮೀಪಕ್ಕೆ ಬರುವುದೇ ಇಲ್ಲ. ಯಾವಾಗಲೂ ರೋಹಿಣಿಯ ಪಕ್ಕದಲ್ಲಿಯೇ ಇರುವನು. ಇನ್ನು ನೀನೇ ನಮಗೆ ರಕ್ಷಕನಾಗಿರಬೇಕು. ನಮ್ಮೆಲ್ಲರನ್ನೂ ನೀನೇ ರಕ್ಷಿಸಬೇಕು, ಅಥವಾ ಅವನು ನಮ್ಮೆಲ್ಲರನ್ನೂ ಸಮನಾಗಿ ಆದರಿಸುವಂತೆ ಮಾಡಬೇಕು ಎಂದರು. ಈ ಮಾತನ್ನು ಕೇಳಿದೊಡನೆ ದಕ್ಷನಿಗೆ ತಡೆಯಲಾರದ ಕೋಪ ಉಂಟಾಯಿತು. ಚಂದ್ರನಿಗೆ ಕ್ಷಯರೋಗವು ಬರುವಂತೆ ಸಂಕಲ್ಪಿಸಿದನು. ಒಡನೆಯೇ ಚಂದ್ರನಿಗೆ ಕ್ಷಯರೋಗವು ಹಿಡಿಯಿತು. ಆ ರೋಗದಿಂದ ದಿನ ದಿನಕ್ಕೆ ಅವನ ದೇಹವು ಕ್ಷಯಿಸುತ್ತಾ ಬಂದಿತು. ರೋಗ ನಿವಾರಣಾರ್ಥವಾಗಿ ಚಂದ್ರನು ಅನೇಕ ಪ್ರಯತ್ನಗಳನ್ನು ಮಾಡಿದನು. ಅದಕ್ಕಾಗಿ ಬೇರೆ ಬೇರೆ ಇಷ್ಟಿಗಳನ್ನು, ಯಾಗಗಳನ್ನು, ವ್ರತಗಳನ್ನು ನಡೆಸಿದನು. ಆದರೂ ಆ ಶಾಪವು ಅವನನ್ನು ಬಿಟ್ಟು ಹೋಗಲಿಲ್ಲ. ಅವನ ದೇಹವು ಕ್ಷಯಿಸುತ್ತಲೇ ಬಂದಿತು. ಚಂದ್ರನ ಕ್ಷಯದಿಂದ ಔಷಧಿಗಳ ಬೆಳವಣಿಗೆಯು ತಪ್ಪುತ್ತಾ ಬಂದಿತು. ಬೆಳೆಯಿಲ್ಲದೆ ಪ್ರಜೆಗಳಿಗೆ ಅನ್ನವಿಲ್ಲದಂತಾಯಿತು. ದೇವತೆಗಳಿಗೆ ಅಮೃತವಿಲ್ಲದಂತಾಯಿತು. ಪ್ರಾಣಿಗಳೆಲ್ಲ ಆಹಾರವಿಲ್ಲದೆ ಶಕ್ತಿಗುಂದಿದವು. ಅನೇಕ ಪ್ರಾಣಿಗಳು ನಷ್ಟವಾದವು. ಪ್ರಜೆಗಳೆಲ್ಲ ಕ್ಷೀಣಿಸಿದರು. ಆಗ ದೇವತೆಗಳೆಲ್ಲ ಒಂದಾಗಿ ಸೇರಿ ಚಂದ್ರನ ಬಳಿಗೆ ಬಂದು, ಓ ಸೋಮದೇವ, ಇದೇನು ನಿನ್ನ ರೂಪವು ಹೀಗೆ ಕ್ಷಯಿಸಿರುವುದು? ನಿನಗೆ ಇಂತಹ ವಿಪತ್ತು ಬರಲು ಕಾರಣವೇನೆಂಬುದನ್ನು ನಮಗೆ ತಿಳಿಸು. ಆ ವಿವರವನ್ನು ತಿಳಿದುಕೊಂಡ ಮೇಲೆ ಅದಕ್ಕೆ ಪರಿಹಾರವೇನೋ ಅದನ್ನು ಮಾಡುವೆವು ಎಂದರು. ಆಗ ಚಂದ್ರನು ತನಗೆ ಶಾಪವು ಬಂದ ಕಾರಣವನ್ನೆಲ್ಲ ಆ ದೇವತೆಗಳಿಗೆ ತಿಳಿಸಿದನು. ಒಡನೆಯೇ ಆ ದೇವತೆಗಳೆಲ್ಲರೂ ದಕ್ಷನ ಬಳಿಗೆ ಬಂದು, ಓ ಮಹಾತ್ಮ ಪೂಜ್ಯ, ನೀನು ಚಂದ್ರನಿಗೆ ಕೊಟ್ಟಿರುವ ಶಾಪವನ್ನು ಹಿಂತಿರುಗಿಸಬೇಕು. ಚಂದ್ರನ ದೇಹವೆಲ್ಲವೂ ಕ್ಷೀಣಿಸಿ ಅಲ್ಪಾವಶಿಷ್ಟವಾಗಿರುವುದು.
ಆ ಚಂದ್ರನು ಕ್ಷೀಣಿಸಿದುದರಿಂದ ಗಿಡ ಮರ ಬಳ್ಳಿಗಳೊಂದು ಬೆಳೆಯದೆ ಬಿತ್ತಿದ ಬೀಜಗಳೆಲ್ಲವೂ ನಷ್ಟವಾಗುತ್ತಿವೆ. ಆಹಾರವಿಲ್ಲದೆ ಪ್ರಜೆಗಳ ಸಂಖ್ಯೆಯು ಕ್ಷಯಿಸುತ್ತಿದೆ. ಲೋಕಗುರುವಾದ ನೀನು ಅನುಗ್ರಹದಿಂದ ಲೋಕವನ್ನು ಕಾಪಾಡಬೇಕು ಎಂದರು. ಅದಕ್ಕೆ ದಕ್ಷನು, ಎಲೈ ದೇವತೆಗಳಿರ, ನನ್ನ ಬಾಯಿಂದ ಹೊರಟ ಮಾತು ಇಷ್ಟು ಬೇಗನೆ ತಪ್ಪಿಸುವುದು ಸಾಧ್ಯವೇ ಇಲ್ಲ. ಕಾಲಕ್ರಮದಿಂದ ಯಾವುದಾದರೂ ತಕ್ಕ ಕಾರಣ ಒದಗಿ ಆ ಶಾಪಕ್ಕೆ ವಿಮೋಚನೆಯಾಗಬೇಕು. ಅದುವರೆಗೆ ಚಂದ್ರನು ತನ್ನ ಎಲ್ಲ ಪತ್ನಿಯರಲ್ಲಿಯೂ ಸಮನಾಗಿ ವರ್ತಿಸುತ್ತಾ ಸರಸ್ವತಿ ನದಿಯ ತೀರದಲ್ಲಿದ್ದುಕೊಂಡು ಆ ತೀರ್ಥದಲ್ಲಿ ಪ್ರತಿದಿನವೂ ಸ್ನಾನ ಮಾಡುತ್ತಾ ಬರಲಿ. ಆಗ ಅವನಿಗೆ ತಿರುಗಿ ಮೈ ತುಂಬಿಕೊಂಡು ಅವನ ರೋಗವು ನಿವೃತ್ತಿಯಾಗುವುದು. ಈ ಮಾತನ್ನು ಸತ್ಯವೆಂದು ತಿಳಿಯಿರಿ. ಆದರೆ ಆ ಚಂದ್ರನಿಗೆ ನಾನು ಕೊಟ್ಟ ಶಾಪವು ಪೂರ್ಣವಾಗಿ ಬಿಟ್ಟು ಹೋಗಲಾರದು. ಅವನು ಇನ್ನು ಮುಂದಕ್ಕೆ ಯಾವಾಗಲೂ ಅರ್ಧ ತಿಂಗಳ ಕಾಲದವರೆಗೆ ಕ್ಷಯರೋಗದಿಂದ ಪೀಡಿತನಾಗಿ ದೇಹ ಕ್ಷಯವನ್ನು ಹೊಂದುತ್ತಾ ತಿರುಗಿ ಅರ್ಧ ತಿಂಗಳಲ್ಲಿ ಅವನು ಚೇತರಿಸಿಕೊಂಡು ವೃದ್ಧಿಯನ್ನು ಹೊಂದುವನು. ಇದೇ ಸತ್ಯವು. ಈಗಲೇ ಚಂದ್ರನು ಪಶ್ಚಿಮ ಸಮುದ್ರದಲ್ಲಿ ಸರಸ್ವತಿ ನದಿಯ ಸಂಗಮವಾಗುವ ಸ್ಥಳಕ್ಕೆ ಹೋಗಿ ಅಲ್ಲಿ ಭಗವಂತನನ್ನು ಆರಾಧಿಸುತ್ತಿರಲಿ. ಅವನಿಗೆ ಕಳೆಯು ಕೂಡಿ ಬರುವುದು ಎಂದನು. ಒಡನೆಯೇ ಚಂದ್ರನು ಆ ದಕ್ಷನು ಹೇಳಿದಂತೆ ಸರಸ್ವತಿ ನದಿಗೆ ಹೋಗಿ ಮೊದಲು ಆ ನದಿಯಲ್ಲಿ ಪ್ರಭಾಸವೆಂಬ ಮೊದಲನೆಯ ಘಟ್ಟದಲ್ಲಿ ಕುಳಿತು ಅಲ್ಲಿ ಅಮಾವಾಸ್ಯೆಯ ದಿನದಲ್ಲಿ ಸ್ನಾನ ಮಾಡಿದನು. ಅವನ ದೇಹದಲ್ಲಿ ಕಳೆಯು ಕೂಡಿ ಬಂದಿತು. ಲೋಕಗಳನ್ನೆಲ್ಲ ತನ್ನ ಕಾಂತಿಯಿಂದ ಬೆಳಗುತ್ತಾ ಆಗಿನಿಂದ ಶೀತ ಕಿರಣಗಳನ್ನು ಹೊಂದಿದನು. ದೇವತೆಗಳೆಲ್ಲರೂ ದಕ್ಷನ ಅನುಗ್ರಹದಿಂದ ಸಂತುಷ್ಟರಾಗಿ ಚಂದ್ರನೊಡನೆ ಬಂದು ದಕ್ಷನ ಮುಂದೆ ನಿಂತರು. ಆಗ ದಕ್ಷನು ದೇವತೆಗಳೆಲ್ಲರನ್ನೂ ಕಳುಹಿಸಿ ಪ್ರೀತಿಪೂರ್ವಕವಾಗಿ ಚಂದ್ರನನ್ನು ನೋಡಿ, ಕುಮಾರ, ಸ್ತ್ರೀಯರನ್ನು ನಿರಾಕರಿಸಿ ಅವರ ಮನಸ್ಸನ್ನು ನೋಯಿಸಬಾರದು, ಬ್ರಾಹ್ಮಣರನ್ನು ಅವಮಾನಗೊಳಿಸಬಾರದು. ಇನ್ನು ಮೇಲಾದರೂ ನೀನು ಎಲ್ಲರಲ್ಲಿಯೂ ಸಮವಾಗಿ ವರ್ತಿಸುತ್ತಾ ನನ್ನ ಆಜ್ಞೆಯನ್ನು ನೆರವೇರಿಸು ಎಂದು ಹೇಳಿ ಕಳುಹಿಸಿದನು. ಆಮೇಲೆ ಚಂದ್ರನು ಸಂತೋಷದಿಂದ ತನ್ನ ಮನೆಗೆ ಹೋಗಿ ಸೇರಿದನು. ಪ್ರಜೆಗಳೆಲ್ಲರೂ ಸಂತುಷ್ಟರಾಗಿ ಮೊದಲಿನಂತೆ ಯಜ್ಞಾದಿಗಳನ್ನು ನಡೆಸುತ್ತಿದ್ದರು. ಓ ಜನಮೇಜಯ ಓ ಜನಮೇಜಯ ರಾಜೇಂದ್ರ, ಚಂದ್ರನಿಗೆ ಶಾಪ ಬಂದ ಕಾರಣವನ್ನು ಪ್ರಭಾಸತೀರ್ಥದ ಮಹಿಮೆಯನ್ನು ತಿಳಿಸಿದನು. ಚಂದ್ರನು ಪ್ರತಿ ಅಮಾವಾಸ್ಯೆಯಲ್ಲಿಯೂ ಆ ಪ್ರಭಾಸ ತೀರ್ಥದಲ್ಲಿ ಸ್ನಾನ ಮಾಡಿ ಉತ್ತಮ ಕಳೆಯನ್ನು ಹೊಂದುವುದರಿಂದಲೇ ಅದಕ್ಕೆ ಪ್ರಭಾಸವೆಂದು ಹೆಸರಾಯಿತು. ಅಲ್ಲಿ ಮುಳುಗಿದುದರಿಂದಲೇ ಚಂದ್ರನು ಉತ್ತಮ ಪ್ರಭೆಯನ್ನು ಹೊಂದಿ ಅದರಿಂದ ಲೋಕಗಳನ್ನೆಲ್ಲ ಬೆಳಗುವನು. ಅದರಿಂದಲೇ ದೇಹಪುಷ್ಟಿಯನ್ನು ಹೊಂದಿದನು. ಅಂತಹ ಪುಣ್ಯ ತೀರ್ಥದಲ್ಲಿ ಬಲರಾಮನು ಸ್ನಾನ ಮಾಡಿ ದಾನ ದಕ್ಷಿಣೆಗಳನ್ನು ಕೊಟ್ಟ ಮೇಲೆ ಅಲ್ಲಿಂದ ಚಮಸೋದ್ಭೇದವೆಂದು ಕರೆಯಲ್ಪಡುವ ಕ್ಷೇತ್ರಕ್ಕೆ ಬಂದನು. ಅಲ್ಲಿಯೂ ವಿಶೇಷ ದಾನಾದಿಗಳನ್ನು ಮಾಡಿ ಒಂದು ರಾತ್ರಿ ಅಲ್ಲಿಯೇ ತಂಗಿದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು ಉದಪಾನವೆಂಬ ಸ್ಥಳಕ್ಕೆ ಬಂದನು. ಅಲ್ಲಿ ಬ್ರಾಹ್ಮಣರಿಂದ ಉತ್ತಮ ಆಶೀರ್ವಾದಗಳನ್ನು ಪಡೆದನು. ಓ ರಾಜೇಂದ್ರ, ಸರಸ್ವತಿ ನದಿಯು ಕಣ್ಣಿಗೆ ಕಾಣದೆ ಗುಪ್ತ ನದಿ ಎನಿಸಿಕೊಂಡಿದ್ದರು. ಅಲ್ಲಿನ ಕ್ಷೇತ್ರದ ಮೃದುತ್ವದಿಂದಲೂ ಫಲವತ್ತಾದ ಮರ ಗಿಡ ಬಳ್ಳಿಗಳಿಂದಲೂ ಔಷಧಿಗಳ ಸಮೂಹಗಳಿಂದಲೂ ಸಿದ್ಧರು ಆ ನದಿಯು ಅಲ್ಲಿರುವುದನ್ನು ತಿಳಿಯುವರು. ಇದು ಮೂವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಿಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.